ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ. ಮಾನವ ಹಕ್ಕನ್ನು ಉಲ್ಲಂಘನೆ ಮಾಡಿ ಸಂವಿಧಾನ ವಿರೋಧಿ ಹಿಟ್ಲರ್ ಮೋದಿಗೆ, ಜನ ವಿರೋಧಿ ಹಿಟ್ಲರ್ ಮೋದಿಗೆ.
ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ.
ನೂರ ನಲವತ್ತಾರು ಸಂಸದರ ಅಮಾನತು ಖಂಡಿಸಿ ನೆಲಮಂಗಲ ಶಾಸಕರ ನೇತೃತ್ವದಲ್ಲಿ ಪ್ರತಿಭಟನೆ. ಸಂಸತ್ ದಾಳಿಯನ್ನ ಖಂಡಿಸಿ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಪ್ರಶ್ನೆ ಮಾಡಿದ ವಿಪಕ್ಷದ ನೂರ ನಲವತ್ತಾರು ಸಂಸದರ ಅಮಾನತು ಖಂಡಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಪಟ್ಟಣದಲ್ಲಿ ಶಾಸಕ ಎನ್ ಶ್ರೀನಿವಾಸಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದರು. ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ನೂರ ನಲವತ್ತಾರು ಸಂಸದರ ಅಮಾನತು ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಶಾಸಕ ಎನ್ ಶ್ರೀನಿವಾಸಯ್ಯ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಬಿಜೆಪಿ ನಾಯಕರು ಸದಾ ಗಲಭೆ, ಗದ್ದಲ, ಗಲಾಟೆಗಳನ್ನ ಮಾಡುವ ಮೂಲಕ ರಾಜಕೀಯ ಮಾಡ್ತಿದ್ದಾರೆ. ಅವರಿಗೆ ನಾಡಿನ ಜನತೆಯ ಸಮಸ್ಯೆಗಳ ಬಗ್ಗೆ ಕಾಳಜಿ ಇಲ್ಲ. ಹಾಗಾಗಿ ಅವರು ಸದಾ ಜಗಳ ಮಾಡುತ್ತಲೇ ಇರುತ್ತಾರೆ. ಈ ಹಿಂದೆ ಕೂಡ ಅಧಿವೇಶನದಲ್ಲಿ ಮುಖ್ಯ ಸಮಸ್ಯೆಗಳ ಚರ್ಚೆ ಮಾಡುವ ಬದಲು ಅನಗತ್ಯವಾದ ಜಗಳದಲ್ಲಿ ಕಾಲಹರಣ ಮಾಡುತ್ತಾರೆ. ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿದೆ ಎಂದು, ಆದ್ದರಿಂದಾಗಿಯೇ ಆ ತರಹ ಘಟನೆಗಳ ಬಗ್ಗೆ ಧ್ವನಿ ಎತ್ತಿದ ಸಂಸದರನ್ನ ಅಮಾನತು ಮಾಡಲಾಗಿದೆ ಎಂದು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಾವೆಲ್ಲ ಮಾಧ್ಯಮದ ಸ್ನೇಹಿತರು, ನನಗಿನ್ನ ಹೆಚ್ಚಿಗೆ ಇಲ್ಲಿ ಸೇರಿರತಕ್ಕಂಥ ಹೆಚ್ಚಿಗೆ ಜನಕ್ಕಿನ್ನ ಹೆಚ್ಚಿಗೆ ನಿಮಗೆ ಮಾಹಿತಿ ಇದೆ. ಕೇಂದ್ರ ಸರ್ಕಾರ ಯಾವ ರೀತಿ ಸಂವಿಧಾನವನ್ನ ದುರ್ಬಳಕೆ ಮಾಡ್ಕೊತಾ ಇದೆ, ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಈ ದೇಶದ ಜನ ಸುಮಾರು ಹತ್ತು ವರ್ಷಗಳ ಇಂದ ನೋಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ನೂರ ನಲವತ್ತಾರು ಜನ ಸಂಸದರನ್ನ ಸಂವಿಧಾನದ ವಿರೋಧಿಯಾಗಿ, ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಇವತ್ತು ಅಮಾನತು ಮಾಡಿರ್ತಕ್ಕಂಥದ್ದನ್ನ ಇಡೀ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮೂರು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮತ್ತೆ ಸಾರ್ವಜನಿಕರ ಒಂದು ಸಹಭಾಗಿತ್ವದಲ್ಲಿ ಅದನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ತಾಲೂಕಿನ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ತಾಲೂಕು ಕಚೇರಿಯ ಮುಂದೆ ನಾವು ಅದನ್ನ ಪ್ರತಿಭಟಿಸಿದ್ವಿ.
ಲೋಕಸಭಾ ಚುನಾವಣೆ ಬರ್ತಿದೆ, ಆ ಸಂದರ್ಭದಲ್ಲೇ ಈ ಅಮಾನತು ಯಾವ ಸಂದೇಶ ನೀಡುತ್ತೆ ಅಂತ?
ಪ್ರಜಾಪ್ರಭುತ್ವ ವಿರೋಧಿ ಬಿಜೆಪಿ ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನದ ವಿರೋಧಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಈ ದೇಶಕ್ಕೆ ಅವರು ಜಗಜ್ಜಾಹೀರು ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರು, ಬಿಜೆಪಿಯ ಇಂಥ ಕುತಂತ್ರಗಳನ್ನ, ಇಂಥ ಪ್ರಜಾಪ್ರಭುತ್ವದ ವಿಧ- ವಿರೋಧಿ ನಿಲುವುಗಳನ್ನ ನೀವು ಜನತೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡಿದರೆ ಅದಕ್ಕೆ ಅರ್ಥ ಇರ್ತದೆ. ಈಗ ನಮ್ದು ಅಧಿವೇಶನ ನಡೀತು, ನೀವೇ ನೋಡಿದೀರಾ. ಕೇಂದ್ರದಲ್ಲಿ ಹಂಗೆ ಬಿಜೆಪಿ ಅವ್ರು ಮಾಡ್ತಾರೋ, ರಾಜ್ಯದಲ್ಲೂ ಅಷ್ಟೇ. ರಾಜ್ಯದ ಚರ್ಚೆ ಮ- ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿಯವರು ಚರ್ಚೆಯಲ್ಲಿ ಭಾಗವಹಿಸೋದಿಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು ಅಂತಾರೆ. ಉತ್ತರ ಕರ್ನಾಟಕದ ಚರ್ಚೆ ಬಂದಾಗ ಸದನದಲ್ಲಿ ವಿರೋಧ ಪಕ್ಷದ ಸದಸ್ಯರು ಸಭಾತ್ಯಾಗ ಮಾಡ್ತಾರೆ. ಈ ರಾಜ್ಯದಲ್ಲೂ ಹೌದು ಡೋಂಗಿ ನಿಲುವು, ಕೇಂದ್ರದಲ್ಲೂ ಡೋಂಗಿ ನಿಲುವು. ಬರೀ ಭಾಷಣಕ್ಕಷ್ಟೇ ಅವರು ರಾಜಕಾರಣ ಮಾಡ್ತಕ್ಕಂಥದ್ದು. ದೇಶ ರಾಜ್ಯದ ಅಭಿವೃದ್ಧಿ ಬಿಜೆಪಿಗೆ ಬೇಕಾಗಿಲ್ಲ.